ಇದರಲ್ಲಿ ಒಂದು ಸಂಜೀವಣ್ಣನ ಪಾತ್ರ ಅಂತ ಹೇಳಿದ್ರಲ್ಲ ನಿರ್ದೇಶಕರು, ಆ ಸಂಜೀವಣ್ಣ ಆ್ಯಕ್ಚುಲಿ ಇರುವಂಥ ಪಾತ್ರ ಆ ಊರಲ್ಲಿ ಇವರ ಮಾವಂದೇ ಪಾತ್ರ ಅದು. ನನಗದು ಗೊತ್ತಿರಲಿಲ್ಲ, ಅದು ಹೋಗ್ತಾ ಹೋಗ್ತಾ ಶೂಟಿಂಗಲ್ಲಿ ಆಮೇಲೆ ಹೇಳಿದ್ರು ಈ ಥರದ್ದು ಅಂತ. ಆಮೇಲೆ ಸರ್ ನೀವು ಕೋವಿ ಬಗ್ಗೆ ಹೇಳಿದ್ರಲ್ಲ, ಆ ಸಂಜೀವಣ್ಣಂದೇ ಕೋವಿ ಅದು. ಅದಕ್ಕೆ ಆ ಇನ್ನೊಂದು ಪೋಸ್ಟರ್ ಇದ್ದರೆ ನಿಮ್ಗೆ ಬಹುಶಃ ಇನ್ನೂ ಬೇರೆ ಬೇರೆ ಕ್ಯಾರೆಕ್ಟರ್ ಯಾವ ಥರದ್ದು. ಬಾಲಾಜಿ ಮನೋಹರ್ ಅವರು ಫಾರೆಸ್ಟರ್ ಪಾತ್ರ ಮಾಡಿದ್ದಾರೆ, ಪ್ರಶಾಂತ್ ನಟನಾದವರು ಒಂದು ಪಾತ್ರ ಮಾಡಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಸಂಜೀವಣ್ಣ ಅಲ್ಲಿ ಒಬ್ಬ ಕೃಷಿಕ. ಅಂದರೆ ಪ್ರತಿ ನೀವು ವರ್ಷದಲ್ಲೂ ಒಂದು ಕೇಳ್ಪಟ್ಟಿರ್ತೀರ ನೀವು, ಏನು ಅಂದರೆ ಅರಣ್ಯ ನಾಶ ಆಗ್ತಾ ಇರೋದು ಅಲ್ಲಿಯ ಬುಡಕಟ್ಟು ಜನಾಂಗದಿಂದ ಮತ್ತು ಅಲ್ಲಿ ವಾಸ ಮಾಡೋದ್ರಿಂದ ಅಂತ ಒಂದು ಇದೆ ಅಲ್ವಾ? ಅಂದರೆ ಒಂದು ಈಗಿನ ಇದ್ರ ಪ್ರಕಾರ ಅದಕ್ಕಾಗಿ ಅಲ್ಲಿ ನಿಮಗೆ ಒತ್ತುವರಿ ಮಾಡಕ್ಕೆ ಕೊಡಲ್ಲ, ಮತ್ತು ಅಲ್ಲಿ ಹೋಗೋಕ್ಕೂ ಬಿಡಲ್ಲ ನಿಮಗೆ. ಆದರೆ ಸಮೀಕ್ಷೆಯ ಪ್ರಕಾರ ಅರಣ್ಯ ಇಲಾಖೆ ಅಂತ ಯಾವಾಗ ಶುರುವಾಯಿತೋ ಆವತ್ತಿಂದನೇ ಅರಣ್ಯ ನಾಶ ಆಗ್ತಾ ಇರೋದು, ಬುಡಕಟ್ಟು ಜನಾಂಗದಿಂದ ಮತ್ತೆ ಅಲ್ಲಿ ಹೋಗಿ ವಾಸ ಮಾಡೋದ್ರಿಂದ ಅಲ್ಲ. ಅರಣ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಯಾವಾಗ ಶುರುವಾಯಿತೋ ಆ ಸಂಘರ್ಷಗಳು ಇದೆ ಈ ಸಿನಿಮಾದಲ್ಲಿ. ಅದನ್ನೆಲ್ಲ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಖಂಡಿತ ಖಂಡಿತ ಸರ್, ಅದನ್ನು ಸಿನಿಮಾದಲ್ಲೇ ತೋರಿಸಿದೀವಿ ನಾವು, ಅಲ್ಲೇ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಈಗ, ತಪ್ಪೇನಿಲ್ಲ. ಯಾಕೆಂದರೆ ನಮ್ಮ ಅಜ್ಜ ಕೂಡ ರೇಂಜರ್ ಆಗಿ ರಿಟೈರ್ಡ್ ಆದವರು. ನಮ್ಮ ಅಜ್ಜ ದಾಂಡೇಲಿ ಫಾರೆಸ್ಟಲ್ಲಿ, ನಮ್ಮದು ಉತ್ತರ ಕನ್ನಡ ಜಿಲ್ಲೆ, ಹಾಗಾಗಿ ನನಗದು ಚೆನ್ನಾಗಿ ಗೊತ್ತು. ಅವಾಗಷ್ಟೆಲ್ಲ ಇರಲಿಲ್ಲ, ಇವಾಗ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ಆ ಥರದ್ದೊಂದು ತುಂಬ ಸೂಕ್ಷ್ಮವಾದ ವಿಚಾರಗಳು, ಅರಣ್ಯ ನಾಶ ಆಗ್ತಾ ಇರೋದಕ್ಕೆ ಅಲ್ಲಿಯ ವನ್ಯಜೀವಿಗಳು. ಈಗ ನೋಡಿ, ಮೊನ್ನೆ ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಘಟ್ಟ ಪ್ರದೇಶದಲ್ಲಿ ಈಗೊಂದು ಪಂಪ್ಡ್ ಸ್ಟೋರೇಜ್ ಯೋಜನೆ ಅಂತ ಮಾಡಿದ್ದಾರೆ. ಅವರು ಸಾಗರದ ಮಿನಿಸ್ಟ್ರು ಏನು ಹೇಳ್ತಾರೆ ಕೇಳಿದ್ರೆ, ಅದರಿಂದ ಒಂದಿಷ್ಟು ಇದು ಹೋಗುತ್ತೆ, ಏನು ಕಾಡು ಹೋಗುತ್ತೆ, ಯಾರಿಗೂ ಏನೂ ತೊಂದರೆ ಆಗಲ್ಲ, ನೀವು ಸಿಟೀಲಿ ರೋಡ್ ಮಾಡಬೇಕಾದ್ರೆ ಕಾಡು ಹೋಗಲ್ವಾ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. 16 ಲಕ್ಷ ಟನ್ ಸ್ಫೋಟ ಮಾಡ್ತಾ ಇರೋದು, 36 ಹೆಕ್ಟೇರ್ ಭೂಮಿನ ಅರಣ್ಯನ ನಾಶ ಮಾಡ್ತಾ ಇರೋದು, ಅದರಿಂದ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಥರದ ವಿಷಯ ಇದೆಯಲ್ಲ, ಹಾಗಾದರೆ ಅರಣ್ಯ ಇಲಾಖೆಯವರು ಇವ್ರಿಗೆ ಹೇಳ್ತಾ ಇರೋದು, ಈ ಸಂಜೀವಣ್ಣನಿಗೆ ನೀನು ಕಾಡು ಕಡಿಬಾರ್ದು, ಅಲ್ಲಿಯ ಪ್ರಾಣಿಗಳನ್ನು ಹೊಡಿಬಾರ್ದು, ತಿನ್ನಕ್ಕೆ ಹೊಡೆಯೋದು ಅವರು, ಹಂದಿನೋ ಮೊಲನೋ ಏನೋ, ಅವರು ದಿನನಿತ್ಯ ಬೆಳೆದಿದ್ದೇ ಹಾಗೆ ಅಲ್ವಾ, ನಾಗರಿಕ ಸಮುದಾಯ ಬೆಳೆದಿದ್ದೇ ಹಾಗೆ ಅಲ್ವಾ. ಈಗ ಅವ್ರು ಹೇಳ್ತಾ ಇದ್ದಾರೆ ಏನು ಆಗಲ್ಲ ಅಂತ. ಯಾಕೆಂದ್ರೆ 10,000 ಕೋಟಿ ಪ್ರಾಜೆಕ್ಟ್ ಅದು, ಒಂದೆರಡು ರೂಪಾಯಿದಲ್ಲ ಅದು. ಈ ಥರದ್ದು ಸೂಕ್ಷ್ಮ ವಿಚಾರಗಳು ಈ ಸಿನಿಮಾದಲ್ಲಿ ಸುಮಾರಿದೆ. ಅದಕ್ಕೆ ಈಗಿನ ಮಕ್ಕಳು ಕೂಡ ಅದರಲ್ಲಿ, ಅಂದರೆ 90s 80s ಮಕ್ಕಳಿದಾರಲ್ಲ, ಅದಕ್ಕೆ ಇನ್ವಾಲ್ವ್ ಆಗ್ತಾರೆ. ನಮ್ಮಪ್ಪ ಏನು ಮಾಡ್ತಾ ಇದ್ದಾನೆ, ನಮ್ಮಪ್ಪ ಹೆಂಗೆ ಇದ್ರದ್ದು ಹಿಂದೆ ಬಿದ್ದಿದ್ದಾನೆ, ನಮಗೇನೇನು ತೊಂದರೆ ಆಗ್ತಾ ಇದೆ, ಪ್ರತಿ ಸಲ ಆ ಅರಣ್ಯದಲ್ಲಿ ಇದ್ದಂಥ ಗುಡಿಸಲುಗಳಿಗೆ ಬೇರೆಯವರು ಬಂದು ಹೆಂಗೆ ಅಟ್ಯಾಕ್ ಮಾಡ್ತಾರೆ ಅನ್ನೋದು, ಆ ಥರದ್ದು ತುಂಬ ಇದೆ. ಹಾಗಾಗಿ ಆ ಸಂಜೀವಣ್ಣನ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ thank you sir. ನಾವು thank you.
ಹ್ಞೂ ಸರ್, ಅದೇ ಅದಕ್ಕೆ ಅದು ಬಹುಶಃ ಪೋಸ್ಟರ್ ನಿಮಗೆ ಮಿಸ್ ಆಗಿದೆ.
ಅದು ಏನಂದ್ರೆ ಸರ್, ಪೋಸ್ಟರ್ ಅಂದರೆ ಇದು ಏನಾಯಿತು ನಮಗೆ ತಗೊಂಬ ಅದು. ಅಲ್ಲಿ ಬಾಲಾಜಿ ಮನೋಹರ್ ಬಂದು ಇವ್ರದ್ದೆಲ್ಲ ಕ್ವಶನ್ಗಳಿಗೆ ನಮಗೆ ಅವರು ಕನ್ವೆ ಮಾಡ್ತಾರೆ ಸಿನಿಮಾದಲ್ಲಿ, ಯಾಕೆ ಏನು ಎತ್ತ ಅಂತ. ಅವ್ರು ಅಂತಾರೆ ಒಂದು ಮಾತು, ಆ ಡೈಲಾಗ್ ಏನು ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ. ನೀವು ಕಾಡಲ್ಲಿರೋರಿಗೆ ಒಂದು ಹೊತ್ತಿನ ಊಟಕ್ಕೆ ಒಂದು ಶಿಕಾರಿ ಮಾಡಿದ್ರೆ ಒಂದು ಹೋಗುತ್ತೆ, 100 ಇದೆಯಲ್ಲ ಅಂತ ಆ ಥರ ನೀವು ಥಿಂಕ್ ಮಾಡ್ತಾ ಹೋಗ್ತಿದ್ದೀರಿ, ಬಟ್ ಮ್ಯಾಟ್ರ್ ಅದಲ್ಲ ಅಂತ ಅವ್ರು ಕನ್ವೆ ಮಾಡ್ತಾರೆ. ಆ ಕ್ಯಾರೆಕ್ಟರ್ ಅಷ್ಟು ಅದ್ಭುತವಾದ ತೂಕವಾದ character Balaji Manohar sir. Thanks ಅವರಿಗೆ. ಇವತ್ತು ಬರಬೇಕಿತ್ತು, ಶೂಟಿಂಗ್ ಇದೆ, ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ ಅಂದಿದ್ದಾರೆ.